ಅಧ್ಯಾಯ ಐದು. ಪರಮೇಶ್ವರ ಶಿವನ ಯಥಾರ್ಥ ಸ್ವರೂಪದ ವಿವೇಚನೆ ಹಾಗೂ ಅವನಿಗೆ ಶರಣಾಗುವುದರಿಂದ ಜೀವಿಯ ಶ್ರೇಯಸ್ಸಿನ ವರ್ಣನೆ. ಉಪಮನ್ಯು ಹೇಳಿದನು, ಯದು ನಂದನನೇ, ಈ ಚರಾಚರ ಜಗತ್ತು ದೇವಾದಿದೇವ ಮಹಾದೇವನ ಸ್ವರೂಪವಾಗಿದೆ. ಆದರೆ ಪಶು ಅಂದರೆ ಜೀವಿಯು ಭಾರೀ ಪಾಶದಿಂದ ಬಂಧಿತನಾದ ಕಾರಣ ಜಗತ್ತನ್ನು ಈ ರೂಪದಲ್ಲಿ ತಿಳಿಯುವುದಿಲ್ಲ. ಮಹರ್ಷಿಗಳು ಆ ಪರಮೇಶ್ವರ ಶಿವನ ನಿರ್ವಿಕಲ್ಪ ಪರಮ ಭಾವವನ್ನು ತಿಳಿಯದ ಕಾರಣ ಆ ಒಬ್ಬನನ್ನೇ ಅನೇಕ ರೂಪಗಳಲ್ಲಿ ವರ್ಣಿಸುತ್ತಾರೆ. ಕೆಲವರು ಆ ಪರಮತತ್ವವನ್ನು ಅಪರ ಬ್ರಹ್ಮ ರೂಪವೆಂದು ಹೇಳುವರು, ಕೆಲವರು ಪರಬ್ರಹ್ಮ ರೂಪವೆಂದು ತಿಳಿಸುತ್ತಾರೆ, ಕೆಲವರು ಆದಿ ಅಂತ್ಯರಹಿತ ಉತ್ಕೃಷ್ಟ ಮಹಾದೇವ ಸ್ವರೂಪವೆಂದು ಹೇಳುತ್ತಾರೆ. ಪಂಚಭೂತಗಳು, ಇಂದ್ರಿಯಗಳು, ಅಂತಃಕರಣ ಹಾಗೂ ಪ್ರಾಕೃತ ವಿಷಯರೂಪಿ ಜಡತತ್ವವನ್ನು ಅಪರ ಬ್ರಹ್ಮವೆಂದು ಹೇಳಲಾಗಿದೆ. ಇದರಿಂದ ಭಿನ್ನವಾದ ಸಮಷ್ಟಿ ಚೈತನ್ಯದ ಹೆಸರು ಪರಬ್ರಹ್ಮವಾಗಿದೆ. ಬೃಹತ್ ಮತ್ತು ವ್ಯಾಪಕವಾದ್ದರಿಂದ ಅದನ್ನು ಬ್ರಹ್ಮನೆಂದು ಹೇಳುವರು. ಪ್ರಭೋ, ವೇದಗಳು ಹಾಗೂ ಬ್ರಹ್ಮದೇವರ ಅಧಿಪತಿ ಪರಬ್ರಹ್ಮ ಪರಮಾತ್ಮ ಶಿವನ ಪರ ಮತ್ತು ಅಪರ ಎಂಬ ಎರಡು ರೂಪಗಳಿವೆ. ಕೆಲ ಜನರು ಮಹೇಶ್ವರ ಶಿವನನ್ನು ವಿದ್ಯಾವಿದ್ಯಾ ಸ್ವರೂಪಿ ಎಂದು ಹೇಳುತ್ತಾರೆ. ಇದರಲ್ಲಿ ವಿದ್ಯೆ ಚೈತನ್ಯವಾಗಿದೆ ಹಾಗೂ ಅವಿದ್ಯೆ ಅಚೇತನವಾಗಿದೆ. ಈ ವಿದ್ಯಾವಿದ್ಯಾ ರೂಪಿ ವಿಶ್ವವು ಜಗದ್ಗುರು ಭಗವಾನ್ ಶಿವನ ರೂಪವೇ ಆಗಿದೆ. ಇದರಲ್ಲಿ ಸಂಶಯವಿಲ್ಲ, ಏಕೆಂದರೆ ವಿಶ್ವವು ಅವನ ವಶದಲ್ಲಿದೆ. ಭ್ರಾಂತಿ, ವಿದ್ಯೆ ಹಾಗೂ ಪರಾವಿದ್ಯೆ ಅಥವಾ ಪರಮತತ್ವ ಇವು ಶಿವನ ಮೂರು ಉತ್ಕೃಷ್ಟ ರೂಪಗಳೆಂದು ತಿಳಿಯಲಾಗಿದೆ. ಪದಾರ್ಥಗಳ ವಿಷಯದಲ್ಲಿ ಇರುವ ಅನೇಕ ಪ್ರಕಾರದ ಅಸತ್ಯ ಧಾರಣೆಗಳನ್ನು ಭ್ರಾಂತಿ ಎಂದು ಹೇಳುವರು. ಯಥಾರ್ಥ ಧಾರಣೆ ಅಥವಾ ಜ್ಞಾನದ ಹೆಸರು ವಿದ್ಯೆಯಾಗಿದೆ ಹಾಗೂ ವಿಕಲ್ಪರಹಿತ ಪರಮಜ್ಞಾನವನ್ನು ಪರಮತತ್ವವೆಂದು ಹೇಳುವರು. ಪರಮತತ್ವವೇ ಸತ್ ಆಗಿದೆ. ಇದಕ್ಕೆ ವಿಪರೀತವಾದ್ದು ಅಸತ್ ಎಂದು ಹೇಳಲಾಗಿದೆ. ಸತ್ ಮತ್ತು ಅಸತ್ ಎರಡರ ಪತಿಯಾದ್ದರಿಂದ ಶಿವನನ್ನು ಸದಸತ್ಪತಿ ಎಂದು ಕರೆಯುವರು. ಇತರ ಮಹರ್ಷಿಗಳು ಕ್ಷರ, ಅಕ್ಷರ ಮತ್ತು ಇವೆರಡರಿಂದ ಅತೀತ ಪರಮತತ್ವವನ್ನು ಪ್ರತಿಪಾದಿಸಿರುವರು. ಸಮಸ್ತ ಭೂತಗಳು ಕ್ಷರವಾಗಿದೆ ಮತ್ತು ಜೀವಾತ್ಮ ಅಕ್ಷರನಾಗಿರುವನು. ಇವೆರಡೂ ಪರಮೇಶ್ವರನ ರೂಪಗಳಾಗಿವೆ, ಏಕೆಂದರೆ ಅವನ ಆಧೀನದಲ್ಲಿದೆ. ಶಾಂತರೂಪಿ ಶಿವನು ಇವೆರಡಕ್ಕಿಂತಲೂ ಅತೀತನಾಗಿರುವನು. ಅದಕ್ಕಾಗಿ ಕ್ಷರಾಕ್ಷರ ಪರನೆಂದು ಹೇಳಲಾಗಿದೆ. ಕೆಲವು ಮಹರ್ಷಿಗಳು ಪರಮ ಕಾರಣರೂಪಿ ಶಿವನನ್ನು ಸಮಷ್ಟಿ ವ್ಯಷ್ಟಿ ಸ್ವರೂಪ ಹಾಗೂ ಸಮಷ್ಟಿ ಮತ್ತು ವ್ಯಷ್ಟಿಯ ಕಾರಣನೆಂದು ಹೇಳುವರು.
ಅವ್ಯಕ್ತವನ್ನು ಸಮಷ್ಟಿಯೆಂದು, ವ್ಯಕ್ತವನ್ನು ವ್ಯಷ್ಟಿ ಎಂದು ಹೇಳುವರು. ಅವೆರಡು ಪರಮೇಶ್ವರ ಶಿವನ ರೂಪಗಳಾಗಿವೆ, ಏಕೆಂದರೆ ಅವನ ಇಚ್ಛೆಯಿಂದಲೇ ಪ್ರವೃತ್ತವಾಗುತ್ತವೆ. ಅವೆರಡರ ಕಾರಣ ರೂಪದಿಂದ ಸ್ಥಿತನಾದ ಭಗವಾನ್ ಶಿವನು ಪರಮ ಕಾರಣನಾಗಿರುವನು. ಆದ್ದರಿಂದ ಕಾರಣವೇತ್ತರಾದ ಜ್ಞಾನಿಗಳು ಅವನನ್ನು ಸಮಷ್ಟಿ ವ್ಯಷ್ಟಿಯ ಕಾರಣವೆಂದು ತಿಳಿಸುತ್ತಾರೆ. ಕೆಲ ಜನರು ಪರಮೇಶ್ವರನನ್ನು ಜಾತಿ ವ್ಯಕ್ತಿ ಸ್ವರೂಪವೆಂದು ಹೇಳುತ್ತಾರೆ. ಯಾರ ಶರೀರದಲ್ಲಿಯೂ ಅನುವರ್ತನವಾಗುವುದೋ ಅದನ್ನು ಜಾತಿ ಎಂದು ಹೇಳಲಾಗಿದೆ. ಶರೀರದ ಜಾತಿಯ ಆಶ್ರಿತವಾಗಿರುವ ವ್ಯಾವೃತ್ತಿಯ ಮೂಲಕ ಜಾತಿ ಭಾವನೆಯ ಆಚ್ಛಾದನ ಮತ್ತು ವೈಯಕ್ತಿಕ ಭಾವನೆಯ ಪ್ರಕಾಶವಾಗುವುದೋ ಅದರ ಹೆಸರು ವ್ಯಕ್ತಿಯಾಗಿದೆ. ಜಾತಿ ಮತ್ತು ವ್ಯಕ್ತಿ ಎರಡು ಭಗವಾನ್ ಶಿವನ ಆಜ್ಞೆಯಿಂದ ಪರಿಪಾಲಿತವಾಗುತ್ತದೆ. ಆದ್ದರಿಂದ ಆ ಮಹಾದೇವನನ್ನು ಜಾತಿ ವ್ಯಕ್ತಿ ಸ್ವರೂಪವೆಂದು ಹೇಳಲಾಗಿದೆ. ಕೆಲ ಕೆಲವರು ಶಿವನನ್ನು ಪ್ರಧಾನ, ಪುರುಷ, ವ್ಯಕ್ತ ಮತ್ತು ಕಾಲರೂಪಿ ಎಂದು ಹೇಳುತ್ತಾರೆ. ಪ್ರಕೃತಿಯ ಹೆಸರೇ ಪ್ರಧಾನವಾಗಿದೆ. ಜೀವಾತ್ಮನನ್ನೇ ಕ್ಷೇತ್ರಜ್ಞನೆಂದು ಹೇಳುವರು. ಇಪ್ಪತ್ಮೂರು ತತ್ವಗಳನ್ನು ಜ್ಞಾನಿಗಳು ವ್ಯಕ್ತವೆಂದು ಹೇಳಿರುವರು ಮತ್ತು ಕಾರ್ಯ ಪ್ರಪಂಚದ ಪರಿಣಾಮದ ಏಕಮಾತ್ರ ಕಾರಣದ ಹೆಸರು ಕಾಲವಾಗಿದೆ. ಭಗವಾನ್ ಶಿವನು ಇವೆಲ್ಲದರ ಈಶ್ವರನು, ಪಾಲಕನು, ಧಾರಣಕರ್ತನು, ಪ್ರವರ್ತಕನು, ನಿವರ್ತಕನು, ಆವಿರ್ಭಾವ ಮತ್ತು ತಿರೋಭಾವದ ಏಕಮಾತ್ರ ಹೇತು ಆಗಿರುವನು. ಅವನು ಸ್ವಯಂ ಪ್ರಕಾಶನೂ ಅಜನ್ಮನೂ ಆಗಿರುವನು. ಅದರಿಂದ ಆ ಮಹೇಶ್ವರನನ್ನು ಪ್ರಧಾನ, ಪುರುಷ, ವ್ಯಕ್ತ, ಕಾಲರೂಪಿ ಎಂದೂ ಹೇಳಲಾಗಿದೆ. ಕಾರಣ ಜಗತ್ಯಂತ್ರವನ್ನು ನಡೆಸುವವ ಅಧಿಪತಿ ಮತ್ತು ಧಾತ ಎಂದು ತಿಳಿಸಲಾಗಿದೆ. ಕೆಲವು ಜನರು ಮಹೇಶ್ವರನನ್ನು ವಿರಾಟ್ ಮತ್ತು ಹಿರಣ್ಯಗರ್ಭರೂಪಿ ಎಂದು ತಿಳಿಸುತ್ತಾರೆ. ಸಮಸ್ತ ಲೋಕಗಳ ಸೃಷ್ಟಿಯ ಹೇತುವಾದವನ ಹೆಸರು ಹಿರಣ್ಯಗರ್ಭವಾಗಿದೆ. ವಿಶ್ವರೂಪವನ್ನು ವಿರಾಟ್ ಎಂದು ಹೇಳುತ್ತಾರೆ. ಜ್ಞಾನಿ ಪುರುಷರು ಭಗವಾನ್ ಶಿವನನ್ನು ಅಂತರ್ಯಾಮಿ ಮತ್ತು ಪರಮ ಪುರುಷನೆಂದು ಹೇಳುತ್ತಾರೆ. ಬೇರೆ ಜನರು ಅವನನ್ನು ಪ್ರಾಜ್ಞ, ತೈಜಸ ಮತ್ತು ವಿಶ್ವರೂಪವೆಂದು ಹೇಳುವರು. ಕೆಲವರು ಅವನನ್ನು ತುರಿಯ ರೂಪಿ ಎಂದು ತಿಳಿಯುತ್ತಾರೆ ಮತ್ತು ಕೆಲವರು ಸೌಮ್ಯ ರೂಪಿ ಎಂದು ತಿಳಿಸುತ್ತಾರೆ. ಅವನೇ ಮಾತಾ, ಮಾನ, ಮೇಯ ಮತ್ತು ಮಿತಿ ರೂಪವೆಂದು ಎಷ್ಟೋ ವಿದ್ವಾಂಸರು ಹೇಳುತ್ತಾರೆ. ಇತರ ಜನರು ಕರ್ತ, ಕ್ರಿಯಾ, ಕಾರ್ಯ, ಕಾರಣ ಮತ್ತು ಕರಣ ರೂಪವೆಂದು ಹೇಳುವರು. ಇತರ ಜ್ಞಾನಿಗಳು ಅವನನ್ನು ಜಾಗ್ರತ, ಸ್ವಪ್ನ ಮತ್ತು ಸುಷುಪ್ತಿ ರೂಪಿ ಎಂದು ತಿಳಿಸುತ್ತಾರೆ. ಕೆಲವರು ಭಗವಾನ್ ಶಿವನನ್ನು ತುರೀಯ ರೂಪವೆಂದು ಹೇಳಿದರೆ ಕೆಲವರು ತುರಿಯಾತೀತನೆಂದು ಹೇಳುವರು. ಕೆಲವರು ನಿರ್ಗುಣನೆಂದು ತಿಳಿಸಿದರೆ ಕೆಲವರು ಸಗುಣ ಕೆಲವರು ಸಂಸಾರಿ ಎಂದು ಹೇಳಿದರೆ ಕೆಲವರು ಅಸಂಸಾರಿ, ಕೆಲವರು ಸ್ವತಂತ್ರನೆಂದು ಹೇಳಿದರೆ ಕೆಲವರು ಅಸ್ವತಂತ್ರ, ಕೆಲವರು ಅವನನ್ನು ಅಘೋರನೆಂದು ತಿಳಿದರೆ ಕೆಲವರು ಸೌಮ್ಯ, ಕೆಲವರು ರಾಗವುಳ್ಳವನೆಂದು, ಕೆಲವರು ವೀತರಾಗಿ, ಕೆಲವರು ನಿಷ್ಕ್ರಿಯನೆಂದರೆ ಕೆಲವರು ಸಕ್ರಿಯ. ಕೆಲವರು ಹೇಳುವಂತೆ ಅವನು ನಿರೀಂದ್ರಿಯನಾದರೆ ಕೆಲವರ ಮತದಲ್ಲಿ ಸೇಂದ್ರಿಯನು. ಒಬ್ಬನು ಧ್ರುವನೆಂದು ಹೇಳಿದರೆ ಮತ್ತೊಬ್ಬ ಅಧ್ರುವ. ಕೆಲವರು ಸಾಕಾರನೆಂದು ಹೇಳಿದರೆ ಕೆಲವರು ನಿರಾಕಾರ. ಕೆಲವರ ಮತದಂತೆ ಅವನು ಅದೃಶ್ಯನಾದರೆ ಕೆಲವರ ಮತದಲ್ಲಿ ದೃಶ್ಯನು. ಕೆಲವರು ಅವನನ್ನು ವರ್ಣನೀಯನೆಂದರೆ ಕೆಲವರು ಅನಿರ್ವಚನೀಯನೆಂದು ಹೇಳುವರು. ಕೆಲವರ ಮತದಂತೆ ಅವನು ಶಬ್ದರೂಪನಾಗಿದ್ದರೆ ಕೆಲವರು ಶಬ್ದಾತೀತ. ಕೆಲವರು ಚಿಂತನದ ವಿಷಯನೆಂದು ತಿಳಿದರೆ ಕೆಲವರು ಅಚಿಂತ್ಯನೆಂದು ಹೇಳುವರು. ಬೇರೆ ಜನರು ಹೇಳುವಂತೆ ಅವನು ಜ್ಞಾನಸ್ವರೂಪನು. ಇನ್ನೂ ಬೇರೆಯವರು ಅವನಿಗೆ ವಿಜ್ಞಾನವೆಂಬ ಸಂಜ್ಞೆ ಕೊಡುವರು. ಕೆಲವರ ಮತದಂತೆ ಅವನು ಜ್ಞೇಯನು, ಕೆಲವರ ಮತದಲ್ಲಿ ಅಜ್ಞೇಯನು. ಕೆಲವರು ಪರನೆಂದು ಹೇಳಿದರೆ ಕೆಲವರು ಅಪರನೆಂದು ಹೇಳುವರು. ಈ ಪ್ರಕಾರ ಅವನ ವಿಷಯದಲ್ಲಿ ನಾನಾ ವಿಧದ ಕಲ್ಪನೆಗಳಿವೆ. ಈ ನಾನಾ ಪ್ರತೀತಿಗಳ ಕಾರಣದಿಂದ ಮುನಿಜನರು ಆ ಪರಮೇಶ್ವರನ ಯಥಾರ್ಥ ಸ್ವರೂಪವನ್ನು ನಿಶ್ಚಯಿಸಲಾರದೆ ಹೋದರು. ಸರ್ವಭಾವದಿಂದ ಆ ಪರಮೇಶ್ವರನಿಗೆ ಶರಣು ಹೋದವರೇ ಆ ಪರಮ ಕಾರಣವ ಶಿವನನ್ನು ಪ್ರಯತ್ನವಿಲ್ಲದೆಯೇ ತಿಳಿಯಬಲ್ಲರು. ಯಾರಿಗೆ ಬೇರೆ ಯಾರೂ ಈಶ್ವರನಿಲ್ಲವೋ ಅಂತಹ ಸರ್ವೇಶ್ವರ, ಸರ್ವಜ್ಞ, ಪುರಾಣ ಪುರುಷ, ಮೂರು ಲೋಕಗಳ ಶಾಸಕನಾದ ಶಿವನನ್ನು ನೋಡುವ ತನಕ ಪಶುವು ಪಾಶಗಳಿಂದ ಬದ್ಧನಾಗಿ ಈ ದುಃಖಮಯ ಸಂಸಾರ ಚಕ್ರದಲ್ಲಿ ಬಂಡಿಯ ಗಾಲಿಯಂತೆ ಸುತ್ತುತ್ತಾ ಇರುತ್ತಾನೆ. ಈ ದುಷ್ಟ ಜೀವಾತ್ಮನು ಎಲ್ಲ ಶಾಸಕ, ಬ್ರಹ್ಮದೇವರಿಗೂ ಆದಿಕಾರಣ, ಸಮಸ್ತ ಜಗತ್ತಿನ ರಚಯಿತ, ಸುವರ್ಣೋಪಮ, ದಿವ್ಯ ಪ್ರಕಾಶರೂಪಿ ಪರಮ ಪುರುಷನ ಸಾಕ್ಷಾತ್ಕಾರ ಪಡೆದುಕೊಂಡಾಗ ಪುಣ್ಯ ಮತ್ತು ಪಾಪ ಎರಡರಿಂದಲೂ ದಾಟಿ ನಿರ್ಮಲನಾದ ಜ್ಞಾನಿ ಮಹಾತ್ಮನು ಸರ್ವೋತ್ತಮ ಸಮತೆಯನ್ನು ಪಡೆದುಕೊಳ್ಳುವನು. ಇಲ್ಲಿಗೆ ಅಧ್ಯಾಯ ಐದು ಸಂಪೂರ್ಣವಾಯಿತು.